ನಮಸ್ತೆ, ನಾನು madhugiri modi, Hindu Samrat Dharmasene ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ನಾವು ಏನು ಉಡುಪಿ ಶ್ರೀಕೃಷ್ಣ ಮಠ ಇತ್ತು, ಅದನ್ನ ಎಲ್ಲಾ ಹಿಂದೂ ಬಾಂಧವರು ಏನು ಪೇಜಾವರ ಶ್ರೀಗಳಿದ್ದಾರೆ ತುಂಬಾ ಗೌರವದಿಂದ ಕಾಣ್ತಿದ್ದಂತ ಒಂದು ಕ್ಷೇತ್ರ. ಇವತ್ತಿಗೂ ಅದೇ ಗೌರವ ಇದೆ, ಅದೇ ಪೂಜ್ಯತಾ ಭಾವ ಇದೆ. ಆದರೆ ನೋವೆಂದ್ರೆ ಏನು ಉಡುಪಿ ಶ್ರೀಕೃಷ್ಣ ಮಠ ಇದೆ, ಮುಂದಿನ ದಿನ ಕೃಷ್ಣ ಮಠದ ಜಾಗದಲ್ಲಿ ಏನು ಅಯೋಧ್ಯೆ ಜ ಅಯೋಧ್ಯೆಯಲ್ಲಿ ಶ್ರೀಮಂದಿರ ಶ್ರೀರಾಮ ಮಂದಿರವನ್ನು ಕೆಡವಿ ಬಾಬ್ರಿ ಮಸೀದಿ ನಿರ್ಮಾಣವಾಗಿತ್ತು, ಅದೇ ರೀತಿ ಇಲ್ಲೂ ಮುಂದಿನ ದಿನ ಬಾಬ್ರಿ ಮಸೀದಿ ನಿರ್ಮಾಣವಾಗುತ್ತೆ ಅನ್ನೋ ಎಂಬ ಭಯ ಬರ್ತಾ ಇದೆ. ಕಾರಣ ಇಷ್ಟೇ, ಇವತ್ತು ಕಲ್ಲಡ್ಕದಲ್ಲಿ ಕಳೆದ ಹದಿಮೂರನೇ ತಾರೀಕು ಏನು ಮುಸ್ಲಿಂನವರು ಶ್ರೀರಾಮ ಮಂದಿರದ ಮೇಲೆ ಕಲ್ಲೆಸೆತ ಮಾಡಿದ್ರು. ಅದು ರಾಜ್ಯದಲ್ಲಿ ಇನ್ನ ಜೀವಂತವಾಗಿದೆ ಆ ಘಟನೆ. ಈಗಿರಬೇಕಾದ್ರೆ ಇಂದು ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಇಫ್ತಿಯಾರ್ ಕೂಟ, ಅದು ಶ್ರೀಗಳಿಂದ ಅಲ್ಲ. ನಾನು ಶ್ರೀಗಳು ಗೌರವಸ್ಥರು, ನಾವೆಲ್ಲ ಕೋಟ್ಯಾಂತರ ಜನ ಇವತ್ತು ಭಕ್ತವೃಂದ ಇದೆ, ನಾವೆಲ್ಲ ಅವರಿಗೆ ದೈವತಾ ರೂಪ ಕಾಣ್ತಾ ಇದೀವಿ, ದೈವತಾ ಅಭಿಮಾನ ಇದೆ. ಶ್ರೀಗಳಿಗೆ ನಾವು ಹೇಳುವಷ್ಟು ನಾವು ದೊಡ್ಡರಲ್ಲ, ಯಾಕೆಂದ್ರೆ ಅವರ ಒಂದು ಆಯಸ್ಸಲ್ಲಿ ನಾವು ತೃಣರು, ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಏನಿದೆ, ಅನುಭವ ಏನಿದೆ, ಅನುಭವಕ್ಕೂ ನಾವು ಅರ್ಹರಲ್ಲ, ಅಂದ್ರೆ ಅಷ್ಟು ವಯಸ್ಸು ಇಲ್ಲ ನಮಗೆ. ಆದರೆ ಇವರು ಮಾಡ್ತಾ ಇರ್ತಕ್ಕಂಥ ಏನು ಕೆಲಸ ಇದೆ ಧರ್ಮ ವಿರೋಧಿ ಅಂತಲೇ ಹೇಳ್ಬೋದು. ಸೊ ಏನು ಬಂದಿದ್ದೀರ ಆನ್ಲೈನ್ಗೆ, ಸಂಜು ರಘು ಆಗಿರ್ಬೋದು, ಪ್ರಭು ಆಚಾರ್ಯ ಆಗಿರ್ಬೋದು, ಪುನೀತ್ ಆಗಿರ್ಬೋದು, ಶೇಖರ್ ಬಾಬು, ನೋಡ್ತಿರ್ತಂತ ಎಲ್ಲ ನನ್ನ ಸ್ನೇ ಪ್ರೀತಿಯ ಮೋಹನ್ಜಿ, ಎಲ್ಲರಿಗೂ ನನ್ನ ಶ್ರೇಷ್ಠಾಂಗ ನಮಸ್ಕಾರಗಳು ಮತ್ತೆ ಕಿರಿಯರಿಗೆ ಆಶೀರ್ವಾದಗಳು. ಏನು ಶ್ರೀಕೃಷ್ಣ ಮಠ ಇದೆ, ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ಮಠ. ಈ ಮಠದಲ್ಲಿ ಇವತ್ತು ಇಫ್ತಿಯಾರ್ ಕೂಟ, ಅದು ವೆಜ್ ಆಗಿರ್ಬೋದು ನಾನ್ ವೆಜ್ ಆಗಿರ್ಬೋದು, ಅದು ಸೆಕೆಂಡ್ರಿ. ಯಾವುದು ಎಲ್ಲಾ ಮಠ ಮಾನ್ಯದರು ಈಗ ಸರ್ವಧರ್ಮ ಸರ್ವಧರ್ಮ ಅಂತೇಳಿ ಮುಸ್ಲಿಮರನ್ನು ಏಕೆ ಓಲೈಕೆ ಮಾಡ್ತಾ ಇದ್ದೀರಾ? ಯಾವ ಮುಸ್ಲಿಮರು ನಮ್ಮ ಯುಗಾದಿ ಹಬ್ಬ ಶ್ರೀರಾಮ ನವಮಿ ಎಂದು ಎಲ್ಲಾದ್ರೂ ಅವರ ಮಸೀದಿಗಳಲ್ಲಿ ಪಾನಕ ಮಜ್ಜಿಗೆ ಹೆಸರುಬೇಳೆ ಕೊಡ್ತಾರ ಸ್ವಾಮಿ?
ಯಾವುದಾದ್ರೂ ಒಂದು ನಿದರ್ಶನ ಇದೆಯಾ? ನಿದರ್ಶನ ಇದೆಯಾ? ಬೇಡ. ನಮ್ಮ ರಾಷ್ಟ್ರೀಯ ಹಬ್ಬಗಳಲ್ಲಿ ಅವರ ಮಸೀದಿಗಳಲ್ಲಿ ನಮ್ಮ ತಿರಂಗ ಧ್ವಜ ಹಾರಿಸಿ ರಾಷ್ಟ್ರೀಯ ಹಬ್ಬದಲ್ಲಿ ಅಟ್ಲೀಸ್ಟ್ ಏನು ನಾಗರಿಕರಿದ್ದಾರೆ ಅವ್ರಿಗೊಂದು ಸಿಹಿ ವಿತರಣೆ ಮಾಡ್ತಾರ? ಇವರು ಜೈ ಭಾರತ್ ಮಾತಾ ಕಿ ಹೇಳಲ್ಲ, ನಮಗೆ ಕೇವಲ ಕುರಾನು ಅಲ್ಲಾನೇ ನಮ್ಮ ದೇವರು ಅಂತ ಹೇಳಿದವ್ರಿಗೆ ಶ್ರೀಕೃಷ್ಣ ಮಠದಲ್ಲಿ ಇಫ್ತಿಯಾರ್ ಕೂಟ ಎಲ್ಲಿಗೆ ಬಂತು ಕಾಲ? ಯಾಕೆಂದ್ರೆ ನನಗ್ಯಾಕೋ ಒಂದು ಭಯ ಮಿಶ್ರಿತ ವಾತಾವರಣ ಆಗ್ತಾ ಇದೆಯೇನೋ ರಾಜ್ಯದಲ್ಲಿ ಅಂತ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಮಂಗಳೂರು ಭಾಗದಲ್ಲಿ ಏನು ಕಲ್ಲಡಕ ಇದೆ, ಬಂಟ್ವಾಳ ಇದೆ, ಪುತ್ತೂರು ಇದೆ, ಮಂಗಳೂರು ಇದೆ, ಈ ಒಂದು ಪೂರ್ಣ ಮಟ್ಟದಲ್ಲಿ ಪಾಕಿಸ್ತಾನವಾಗಿ ಬೆಳೀತಾ ಇದೆ. ಅದೇ ರೀತಿ ಏನು ಉಡುಪಿ ಇದೆ, ಅದೇ ಭಾಗದಲ್ಲಿ ಇವತ್ತು ಉಡುಪಿನಲ್ಲಿ ಒಬ್ಬ ಹಿಂದೂ ಸಾಮ್ರಾಟರಂತಲೇ ಹೇಳ್ಬೋದು, ಒಂದು ಗೌರವಾನ್ವಿತ ಸ್ವಾಮೀಜಿಯವರು, ಕೋಟ್ಯಾಂತರ ಭಕ್ತರಿಂದ ಹೊಂದಿರತಕ್ಕಂಥ ಸ್ವಾಮೀಜಿ ಯಾವ ಉದ್ದೇಶಕ್ಕೆ, ಯಾವ ಪುರುಷಾರ್ಥಕ್ಕೆ ಮುಸ್ಲಿಂನರು ಓಲೈಕೆ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾನಂತೂ ಇದರ ವಿರೋಧ ನೋಡಿ, ನಾನು ಶ್ರೀಕೃಷ್ಣ ಮಠದ ವಿರೋಧಿ ಅಲ್ಲ, ನಾನು ಶ್ರೀಕೃಷ್ಣ ಭಕ್ತ. ಹರೇ ಕೃಷ್ಣ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ನಾನು ಶ್ರೀಕೃಷ್ಣನ ಜಪ ಮಾಡೋನು, ಶ್ರೀಕೃಷ್ಣನ ಭಕ್ತ. ಆದರೆ ನನಗೆ ಏನು ಇವಾಗ ಆ ಗುರುಗಳು ಮಾಡಿದಂತ ಒಂದು ಇಫ್ತಿಯಾರ್ ಕೂಟದ ವಿರೋಧಿ ನಾನು. ಸೊ ಹಾಗಾಗಿ ಏನು ಇವತ್ತು ರಾಜ್ಯದಲ್ಲಿ ಹಿಂದೂ ಬಾಂಧವರಿದ್ದೀವಿ, ನಾವೆಲ್ಲರೂ ಜಾಗೃತರಾಗದಿದ್ರೆ ಏನು ಮಠ ಮಾನ್ಯದ ಸ್ವಾಮೀಜಿಗಳಿದ್ದಾರೆ, ಸಂತರಿದ್ದಾರೆ. ಇವತ್ತು ಚಿತ್ರದುರ್ಗದ ಮಠದಲ್ಲಿ ಆಲ್ರೆಡಿ ಅವರು ಏನು ಮಸೀದಿನ ಮಠದ ಆವರಣದಲ್ಲಿ ಸ್ಥಾಪಿಸಿದ ಹಾಗೋಯ್ತು, ಒಬ್ಬ ಮತಾಂಧ ಟಿಪ್ಪುವಿನ ಪ್ರತಿಮೆ ಸ್ಥಾಪಿಸಿದ ಹಾಗೋಯ್ತು. ಅದೇ ರೀತಿ ಮುಡಿಮಾಮುಡಿ ಸ್ವಾಮೀಜಿ ಜಾತಿ.